ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿರದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಈ ರೀತಿಯ ಹೆಚ್ಚಿನ ಸುದ್ದಿಗಳನ್ನ ಪಡೆಯಿರಿ. ಊರ ಹೊರಗಿನ ಹೊಲ, ಹೊಲದ ನಡುವೆ ಬೃಹದಾಕಾರದ ಬಾವಿ, ಸುತ್ತಮುತ್ತಲೂ ಜನ, ಎಲ್ಲರ ಮೊಗದಲ್ಲಿಯೂ ಆತಂಕದ ಛಾಯೆ. ಈ ದೃಶ್ಯಗಳು ಕಂಡು ಬಂದಿದ್ದು ಮುಧೋಳ ತಾಲೂಕಿನ ಸೋರಗಾವಿ ಗ್ರಾಮದ ಹೊರವಲಯದ ಮಳಲಿ ರಸ್ತೆಯ ಪಕ್ಕದ ಹೊಲದಲ್ಲಿ. ಕಳೆದ ಮೂರು ದಿನಗಳಿಂದ ಇಲ್ಲಿನ ಹೊಲವೊಂದರ ಈ ಬಾವಿಯಲ್ಲಿ ಮೊಸಳೆಯೊಂದು ಸೇರಿಕೊಂಡು ಭಯದ ವಾತಾವರಣ ಸೃಷ್ಟಿ ಮಾಡಿತ್ತು. ಮೂರು ದಿನಗಳಿಂದ ಮೊಸಳೆಯನ್ನ ಸೆರೆ ಹಿಡಿಯಲು ಹರಸಾಹಸ ಪಡಲಾಗಿತ್ತು. ಕೊನೆಗೂ ಮೂರು ದಿನಗಳ ಸಾಹಸಕ್ಕೆ ಇಂದು ಫಲ ಸಿಕ್ಕಿತು. ಬಾವಿಯಲ್ಲಿ ಸೇರಿಕೊಂಡು ಭಯ ಹುಟ್ಟು ಹಾಕಿದ್ದ ಮೊಸಳೆ ಬಲೆಗೆ ಬಿದ್ದಿತ್ತು. ಹೌದು, ಅದೆಂಗೋ ಬಾವಿಗೆ ಬಂದು ಸೇರಿಕೊಂಡಿದ್ದ ಮೊಸಳೆ ಕಂಡು ಹೊಲದ ಮಾಲೀಕ ಮಹಾದೇವ್ ಘೋರ್ಪಡೆ ಭಯಭೀತರಾಗಿದ್ರು. ಊರಿನವರಿಗೆ ವಿಷಯ ತಿಳಿಯುತ್ತಿದ್ದಂತೆ ಬಾವಿಯಲ್ಲಿ ಮೊಸಳೆ ಕಂಡ ಜನ ಕಂಗಾಲಾಗಿದ್ರು. ತಕ್ಷಣ ಅರಣ್ಯ ಇಲಾಖೆ ಹಾಗೂ ಪೊಲೀಸ್ ಇಲಾಖೆಯವರಿಗೆ ಮಾಹಿತಿ ನೀಡಲಾಯಿತು. ವಲಯ ಅರಣ್ಯ ಅಧಿಕಾರಿ ಹನುಮಂತ ಡೋಣಿಯವರು ತಮ್ಮ ತಂಡದ ಜೊತೆಗೆ ಹಾಜರಾದ್ರು. ಜೊತೆಗೆ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಹಾಗೂ ಅಗ್ನಿಶಾಮಕ ದಳದ ಸಿಬ್ಬಂದಿ ಕೂಡ ಸ್ಥಳಕ್ಕೆ ಆಗಮಿಸಿದ್ರು. ಮೂರು ದಿನಗಳಿಂದ ಎಡಬಿಡದೆ ಮೊಸಳೆಯನ್ನ ಸೆರೆ ಹಿಡಿಯಲು ಸ್ಥಳೀಯರ ಜೊತೆ ಪ್ರಯತ್ನ ನಡೆಸಲಾಯಿತು. ಕಳೆದ ಮೂರು ದಿನಗಳಿಂದ ತುಂಬಿದ ಬಾವಿಯಲ್ಲಿ ಅಡಗಿ ಕುಳಿತಿದ್ದ ಮೊಸಳೆ ಆಟ ಆಡುತ್ತಲೇ ಇತ್ತು. ಆದ್ರೆ ಇವರೆಲ್ಲರ ಸಾಹಸದ ಮುಂದೆ ಮೊಸಳೆಯ ಆಟ ನಡೆಯಲೇ ಇಲ್ಲ. ಅಂತೂ ಇಂತೂ ಇಂದು ಮೊಸಳೆಯನ್ನ ಯಶಸ್ವಿಯಾಗಿ ಸೆರೆ ಹಿಡಿಯಲಾಯಿತು. ಮೊಸಳೆ ಹಿಡಿದು ಮೇಲ್ತರುತ್ತಿದ್ದಂತೆ ಮೊಸಳೆ ನೋಡಲು ಜನ ಜಾತ್ರೆಯೇ ಸೇರಿತು. ಊರಿನ ಮಂದಿಯೆಲ್ಲ ಹೊಲದಲ್ಲಿ ಜಮಾಯಿಸಿದ್ರು. ಬಲೆಗೆ ಬಿದ್ದ ಮೊಸಳೆ ಕಂಡು ನಿಟ್ಟುಸಿರು ಬಿಟ್ರು. ಮೊಸಳೆಗೆ ಬಲೆ ಬೀಸಿ ಹಿಡಿದ ಯುವಕರಿಗೆ ಧನ್ಯವಾದಗಳನ್ನ ತಿಳಿಸಿದ್ರು. ಅರಣ್ಯಾಧಿಕಾರಿಗಳು ಮಾತನಾಡಿ ಊರಿನವರ ಸಹಕಾರವನ್ನ ಸ್ಮರಿಸಿದ್ರು.
ಇಲ್ಲಿ ಕಳೆದ ನಾಲ್ಕು ದಿವಸಗಳಿಂದ ಈ ಸುರ್ಗಾಂವ್ ಗ್ರಾಮ ಗ್ರಾಮದ ಈ ಘೋರ್ಪಡೆ ಅಂತಕ್ಕಂಥವ್ರು ಈ ತೋಟದಲ್ಲಿ ಒಂದು ತೆರೆದ ಬಾವಿ ಇದೆ. ಈ ಬಾವಿಯಲ್ಲಿ ಕಳೆದ ಎರಡು ತಿಂಗಳ ಹಿಂದೆ ಹೊಳೆ ನೀರು ಫ್ಲಡ್ ಬಂದಾಗ ಮೊಸಳೆ ಒಂದು ಅಲ್ಲಿ ನದಿಯಿಂದ ಈ ಕಡೆ ಬಂದು ಈ ಬಾವಿಯಲ್ಲಿ ಅದು ಕಾಣಿಸ್ಕೊಂಡಿತ್ತು. ಅದು ಇಲ್ಲಿ ಗ್ರಾಮಸ್ಥರಿಗೆ ಮತ್ತು ರೈತರಿಗೆ ಗೊತ್ತಾದ ತಕ್ಷಣ ಮೊಸಳೆಯನ್ನು ನಾವು ಕಾರ್ಯ ಹಿಡಿದು ಕಾರ್ಯಾಚರಣೆ ಮಾಡಿ ಅದು ಸುರಕ್ಷಿತವಾದಂಥ ಸ್ಥಳಕ್ಕೆ ಬಿಡಲಿಕ್ಕೆ ನಾವು ಗ್ರಾಮ ಪಂಚಾಯತಿ ಅಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆ, ಅಗ್ನಿಶಾಮಕ ಇಲಾಖೆ ಹಾಗೂ ಸುರ್ಗಾಂವ್ ಹಾಗೂ ಮಳಲಿ ಗ್ರಾಮದ ಎಲ್ಲ ಗ್ರಾಮಸ್ಥರ ಸಹಕಾರದೊಂದಿಗೆ ಇವತ್ತು ಮೊಸಳೆಯನ್ನು ಸೆರೆ ಹಿಡಿದು, ಆಮೇಲೆ ಇಲ್ಲಿ ಗ್ರಾಮದ ಜನರು ಸಾಕಷ್ಟು ಇದಕ್ಕೆ ಸಹಕಾರ ನೀಡಿದ್ದಾರೆ. ಅವರಿಗೆ ನಾವು ನಮ್ಮ ಇಲಾಖೆಯಿಂದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಸೊ ಆ ಮೊಸಳೆಯನ್ನು ಹಿಡಿದು ಅದರ ಸುರಕ್ಷಿತ ಸ್ಥಳವಾದಂಥ ಕೃಷ್ಣಾ ನದಿಯಲ್ಲಿ ಬಿಡಲಿಕ್ಕೆ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಆಮೇಲೆ ನಮ್ಮ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಹಾಗೂ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ಅವರ ಒಂದು ಅನುಮತಿಯೊಂದಿಗೆ ಈ ಮೊಸಳೆ ಹಿಡಿಯುವ ಹಿಡಿದು ಸ್ಥಳಾಂತರ ಮಾಡುವಂಥ ಒಂದು ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ.
ಎಷ್ಟು ದಿನದ ಕಾರ್ಯಾಚರಣೆ ಸರ್ ಇದಕ್ಕೆ?
ಇದು ಸುಮಾರು ಮೂರು ದಿನಗಳಿಂದ ಈ ಕಾರ್ಯಾಚರಣೆ ನಡೀತಾ ಇದೆ.
ಈಗ ನೆಕ್ಸ್ಟ್ ಎಲ್ಲಿ ಶಿಫ್ಟ್ ಆಗುತ್ತೆ ಸರ್ ಇದು?
ಈ ಕೃಷ್ಣಾ ನದಿ ಹಿನ್ನೀರೊಳಗೆ ಬಿಡುವಂಥ ವ್ಯವಸ್ಥೆ ಮಾಡ್ತಾ ಮಾಡಲಾಗಿದೆ.
ಮತ್ತೆ ಬೇರೆ ಯಾರ್ದಾರು ಸ- ಸಹಾಯ ತಗೊಂಡಿದ್ರೇನು ಸರ್ ಕಾರ್ಯಾಚರಣೆಗೆ?
ಹೌದು, ಈ ಕಾರ್ಯಾಚರಣೆಯಲ್ಲಿ ಸ್ಥಳೀಯ ಜನರು ಭಾಳಷ್ಟು ಸಹಾಯ ಸಹಾಯ ಸಹಕಾರ ಮಾಡಿದ್ದಾರೆ. ನಮ್ಗೆ ಬೇಕಾದಂಥ ಕೆಲವೊಂದು ಸಲಕರಣೆಗಳನ್ನು ಕೂಡ ಅವರು ಪೂರೈಸಿದ್ದಾರೆ. ಆಮೇಲೆ ಇಲ್ಲಿರ್ತಕ್ಕಂಥ ಎಲ್ಲ ಸಿಬ್ಬಂದಿವರ್ಗದವರಿಗೆ, ಪೊಲೀಸ್ ಇಲಾಖೆದವರಿಗೆ, ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ ಹಾಗೂ ಅಗ್ನಿಶಾಮಕ ದಳದ ಇಲ ಇಲಾಖೆಯ ಅಧಿಕಾರಿಗಳಿಗೆ ಎಲ್ಲರಿಗೂ ಕೂಡ ನಾವು ನಮ್ಮ ಇಲಾಖೆಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ಸರ್, ಈಗ ಇನ್ನೊಂದೆರಡು ಕಡೆ ಮೊಸಳೆ ಇದೆ ಅನ್ನೋ ಮಾಹಿತಿ ಇದೆ, ಏನು ಹೇಳ್ತೀರಾ?
ಇಲ್ಲ, ಇಲ್ಲೇ ಏನು ಮೊಸಳೆ ಇದ್ದ ಬಗ್ಗೆ ಯಾವುದೇ ಖಚಿತ ಮಾಹಿತಿ ಇಲ್ಲ.
ಹ್ಮ್.
ಯಾವ ಅದೇ ಸಂದರ್ಭದಲ್ಲೂ ಕೂಡ ಮೊಸಳೆ ಇರದ ಇರೋ ಬಗ್ಗೆ ನಮಗೆ ಮಾಹಿತಿಯನ್ನು ಜನರು ಯಾರಾದರೂ ತಿಳಿಸಿದ್ರು ಕೂಡ ಇಮಿಡಿಯೇಟ್ ನಾವು ಕಾರ್ಯಾಚರಣೆಗಿಳಿದು ಆ ಮೊಸಳೆಗಳನ್ನ ಅವತರ ಸುರಕ್ಷಿತ ಆವಾಸ ಸ್ಥಾನಕ್ಕೆ ರಿಹ್ಯಾಬಿಲಿಟೇಷನ್ ಮಾಡುವಂಥ ಕೆಲಸವನ್ನು ಮಾಡ್ತೀವಿ.
ಹೊಲದ ಮಾಲೀಕರು ಈ ವೇಳೆ ಮಾತನಾಡಿ ಅರಣ್ಯ ಇಲಾಖೆ, ಪೊಲೀಸ್ ಇಲಾಖೆ ಹಾಗೂ ಅಗ್ನಿಶಾಮಕ ದಳದ ಸಿಬ್ಬಂದಿಗಳಿಗೆ ಧನ್ಯವಾದಗಳನ್ನ ತಿಳಿಸಿದ್ರು.
ಕಳೆದ ಮೂರು ದಿನಗಳಿಂದ ಇಲ್ಲಿ ಮೊಸಳೆ ಕಾಣಿಸ್ಕೊಂಡಿತ್ತು. ಎಲ್ಲ ಡಿಪಾರ್ಟ್ಮೆಂಟ್ದವರು, ನಮ್ಮ ಪಂಚಾಯತ್ ಸಾಹೇಬರು, ಗ್ರಾಮ ಪಂಚಾಯತ್ ವತಿಯಿಂದ ಹಾಗೂ ಸುರ ಗ್ರಾಮಸ್ಥರು, ಅರಣ್ಯ ಅಧಿಕಾರಿಗಳು ಹಾಗೂ ಪೊಲೀಸ್ ಸಿಬ್ಬಂದಿಗಳು, ಅಗ್ನಿಶಾಮಕ ಸಿಬ್ಬಂದಿಗಳು ಎಲ್ಲರೂ ಸಹಾಯ ಮಾಡಿದ್ದಕ್ಕೆ ಧನ್ಯವಾದಗಳು ಹೇಳುತ್ತೇನೆ.
ಒಟ್ಟಾರೆ ಊರಿನ ಹೊಲವೊಂದರ ಬಾವಿ ಸೇರಿ ಭಯದ ವಾತಾವರಣ ಹುಟ್ಟುಹಾಕಿದ್ದ ಮೊಸಳೆಯ ಆಟವನ್ನ ಮಟ್ಟ ಹಾಕಲಾಯಿತು. ಸದ್ಯ ಮೊಸಳೆಯನ್ನ ಸುರಕ್ಷಿತವಾಗಿ ಸಾಗಿಸಲಾಗಿದ್ದು ಕೃಷ್ಣಾ ನದಿಗೆ ಬಿಡಲಾಗುತ್ತದೆ ಅಂತ ಅರಣ್ಯಾಧಿಕಾರಿಗಳು ತಿಳಿಸಿದ್ದಾರೆ. ಕೊನೆಗೂ ಸಾಹಸಕ್ಕೆ ಪ್ರತಿಫಲ ಸಿಕ್ಕಿದ್ದು ಜನರು ನೆಮ್ಮದಿಯ ನಿಟ್ಟುಸಿರು ಬಿಡುವಂತಾಯಿತು. News report, PratiDhwani T V, Mudhol.